ಹಲವಾರು ಸಂಘಟನೆಗಳ ಜೊತೆ ಸೇರಿಕೊಂಡು ಸುಳ್ಯದಲ್ಲಿ ದಸರಾ ಉತ್ಸವದ ಸವಿನೆನಪಿಗಾಗಿ ನಗರದಲ್ಲಿರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರನ್ನು ಒಟ್ಟು ಸೇರಿಸಿ ಕೆಸರುಗದ್ದೆಯಲ್ಲಿ ಒಂದು ದಿನದ ಕ್ರೀಡಾಕೂಟವನ್ನು ಹಮ್ಮಿಕೊಂಡು 2 ವರ್ಷದಿಂದ ಬರ್ತಾ ಇದ್ದೇವೆ. ಈ ವರ್ಷ ವಿಶೇಷವಾಗಿ ಅಂತ ಹೇಳಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಭಾಗವಹಿಸಿದ್ದಾರೆ. ಸಮಾಜದಲ್ಲಿರತಕ್ಕಂಥ, ನಗರದಲ್ಲಿರತಕ್ಕಂಥ ಮಕ್ಕಳಿಗೆ ಇವತ್ತು ಕೆಸರುಗದ್ದೆಯ ಒಂದು ನೋಡಿ ಸಹ ಗೊತ್ತಿರ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಮುಂದಿನ ಜನಾಂಗಕ್ಕೆ ಈ ಗದ್ದೆ ಏನು ಅಂತೇಳಿ ಗೊತ್ತಿರುವುದಿಲ್ಲ. ನಗರದಲ್ಲಿರತಕ್ಕಂಥ ಪುಟಾಣಿಗಳಿಗೆ ಇವತ್ತು ಕೆಸರು ಗದ್ದೆಯಲ್ಲಿ, ಈ ಗದ್ದೆಯಲ್ಲಿ ಆಗತಕ್ಕಂಥ ಕೃಷಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮವರೆಲ್ಲ ಕೊಡ್ತಾ ಇದ್ದಾರೆ. ಇಂಥ ಗದ್ದೆಯಲ್ಲಿ ಆಗತಕ್ಕಂಥ ಆ ಒಂದು ಅನ್ನದಾತದ ವ್ಯವಸ್ಥೆಗಳು, ಇವತ್ತು ಮನುಷ್ಯ ತಿನ್ನತಕ್ಕಂಥ ಅನ್ನ ಎಲ್ಲಿಂದ ಆಗ್ತದೆ, ಆ ಭತ್ತ ಯಾವ ರೀತಿ ಆಗ್ತದೆ ಅಂತೇಳಿ ಇಡೀ ಸಮಾಜದಲ್ಲಿರತಕ್ಕಂಥ ಪುಟಾಣಿಗಳಿಗೆ ಗೊತ್ತಿರುವುದಿಲ್ಲ. ಅಂತ ನಗರದಲ್ಲಿರ್ತಕ್ಕಂಥ ಪುಟಾಣಿಗಳು ಇವತ್ತು ಎಲ್ಲ ಮನೆಯ ಪುಟಾಣಿಗಳು ಸೇರಿಕೊಂಡು ಇವತ್ತು ನಿರಂತರವಾಗಿ ಬೆಳಿಗ್ಗೆಯಿಂದ ಈ ಗದ್ದೆಯಲ್ಲಿ ಎಲ್ಲ ಕ್ರೀಡೆಯಲ್ಲಿ ಭಾಗವಹಿಸಿ ಈ ಕೆಸರಿನಲ್ಲಿ ಹೊರಳಾಡಿ ಒಂದು ದಿನವನ್ನೇ ಬಹಳ ಉತ್ಸಾಹದಿಂದ ಕಳೀತಾ ಇದ್ದಾರೆ. ಇದೊಂದು ಬಹಳ ಸಂತೋಷ. ಇನ್ನು ಮುಂದೆ ಸಹ ಇಂಥ ಕಾರ್ಯಕ್ರಮ ನಿರಂತರವಾಗಿ ನಡೀಬೇಕು. ಸಮಾಜದಲ್ಲಿ ಒಂದು ಶಾಂತಿಯ ಸಂಸ್ಕೃತ ಸೌಹಾರ್ದದ ಕ್ರೀಡೆಯಾಗಿ ನಡೀಬೇಕು. ಸುಳ್ಯದಲ್ಲಿ ಶಾಂತಿ ನೆಮ್ಮದಿ ಸದಾ ಇರಬೇಕು ಅಂತ ಆಶಯ ಶಾರದಾಂಬ ಸೇವಾ ಸಮಿತಿಯ ಎಲ್ಲ ಒಕ್ಕೂಟ ಪದಾಧಿಕಾರಿಗಳ ಒಂದು ನಮ್ಮ ಆಶಯ. ಅದಕ್ಕೆ ಶ್ರೀದೇವಿಯ ಅನುಗ್ರಹ ಮತ್ತು ಈ ಸ್ಥಳ ಸಾನ್ನಿಧ್ಯದ ದೇವಿಯ ಅನುಗ್ರಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮದ ಯಶಸ್ಸಿಗೆ ನಮ್ಮ ಸಹಕಾರವನ್ನು ಕೇಳ್ತೇನೆ.
Make your money stack.
ಹಾಗೆ ಆಯ್ತು. ನಮ್ಮ ಉದ್ದೇಶ ಅಂತ ಹೇಳಿದ್ರೆ ಕಾರ್ಯಕ್ರಮದಲ್ಲಿ ಸ್ಪರ್ಧೆ ಮುಖ್ಯ ಅಲ್ಲ. ನಾವು ಕಾರ್ಯಕ್ರಮವನ್ನು ಹೇಗೆ ಆಯೋಜಿಸಿದ್ದೇವೆ ಅಂತ ಹೇಳಿದ್ರೆ ಎಲ್ಲರನ್ನ ಒಟ್ಟುಗೂಡಿಸುವಂತ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಖುಷಿ ಖುಷಿಯಿಂದಾಗಿ ನಲಿದು ಆ ಕಾರ್ಯಕ್ರಮವನ್ನು ಎಂಜಾಯ್ ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಆರಂಭದಲ್ಲಿ ಶಾರದಾಂಬ ಉತ್ಸವ ನಿರಂತರವಾಗಿ ಈಗ ನಡಿಬೇಕು. ಮತ್ತೆ ಇನ್ನೇನು ಅಂತ ಹೇಳಿದ್ರೆ, ಬರುವಂತ ಏನು 2025ರ ದಸರಾ ಉತ್ಸವ ಇದೆಯಲ್ಲ, ಅತ್ಯಂತ ಅದ್ಭುತವಾಗಿ ಎಲ್ಲರ ಸಹಕಾರದೊಂದಿಗೆ ಸುಳ್ಯ ತಾಲೂಕಿನ ಎಲ್ಲರನ್ನು ಸೇರಿಸ್ಕೊಂಡು ನಾವು ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ನಾವು ಮಾಡ್ತಾ ಇದ್ದೇವೆ.
ಸುಳ್ಯಡ್ ಕರಿನ ದಸರಾದ ಟೈಮುಡು ಒಂಜಿ ಕೆಸರುಗದ್ದೆ ಕ್ರೀಡಾಕೂಟ ನಡಪಾಡುಂದು ಶಾರದಾಂಬ ಸಮೂಹ ಸಮಿತಿದ ವತಿ ಹಿಡ್ದು ಕರಿನ ವರ್ಷ ಒಂಜಿ ಅತ್ಯಂತ ವಿಜೃಂಭಣೆ ಇಂದೇ ದೇವಸ್ಥಾನದ ಮುಂಭಾಗದ ಗದ್ದೆಟ್ ವಿಜೃಂಭಣೆ ಒಂಜಿ ದಿನ ಕೆಸರು ಒಂಜಿ ದಿನ ಕಾರ್ಯಕ್ರಮ ನಡ್ತಂಡು. ಅವೇ ಪ್ರಕಾರ ಈ ವರ್ಷ ಎಲ್ಲ ಅತ್ಯಂತ ಅದ್ದೂರಿಯಾದ ಕಾರ್ಯಕ್ರಮ ನಡಪಾಡು.
ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್.
ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ
ಎಸ್, ನಮ್ಮೊಂಜಿ ಪೆರ್ಮಿತ ನಿರೂಪಕರು ನಮ್ಮ ನವೀನ್ ಬಾಂಜಿಗುಡಿ ನಮ್ಮೊಟ್ಟಿಗೆ. ಎಂಚ ಒಂದು?
ಬಾರಿ ಒಂಜಿ ಕ್ಷೇತ್ರದ ಒಂಜಿ ಕ್ಲೈಮೇಟ್ ಎಡ್ಡೆ ಉಂಟು. ಜಾಲಿ ಮಂತೊಂದುಲ್ಲ, ಎಂಟರ್ಟೈನ್ಮೆಂಟ್ ಉಂಟು. MC ಗಳ ಇದ್ದೀರಿ ಫಸ್ಟ್ ಟೈಮ್. ಎಡ್ಡೆ ಎಂಟರ್ಟೈನ್ಮೆಂಟ್, ಎಡ್ಡೆ ಎಡ್ಡೆ ಗೊಬ್ಬುಲು ಪೂರ ಉಂಟು. ಸುಮಂತ್ ಬಾಯ್ ಬತ್ತಿನ ಒಂಜಿ ಖುಷಿ ಆಂಡ್. ಒಂಜಿ ಎಡ್ಡೆ ಯೂಟ್ಯೂಬ್ ಸುಳ್ಯ ತಾಲೂಕಿದ ಒಂಜಿ ಆಲ್ the best ಪನೊಂದುಲ್ಲೆ.
Thank you bro, thank you.
ಕಂಡದ್ದು ನಮ್ಮ ಒಪ್ಪುನಂಚಿನ ಅವಕಾಶ ಮಣ್ಣನ್ನ ಕೆಸರನ್ನು ಮೆತ್ತ ಒಂದು ಆ ದುಂಬುದ ಒಂಜಿ ಐಸಿರಿನ ಮಾತ್ರ ಉಪವಾಸ ಮಲ್ಪುನಂಚಿನ ಅವಕಾಶ ಮೇಲೆ ಯಾರ ಸಮೂಹ ಸಂಸ್ಥೆಯನ್ನು ಮಾತ್ರ ಒಗ್ಗಟ್ಟು ಕೊಡ್ತೀರಿ.
ನಮ್ಮ ಬೀಜೋಪಚಾರ ಮಾಡ್ತದೆ, ಬೀಜನ ಮಾಡ್ತು, ಆ ಮತ್ತೆ ಎತ್ತದೆ ನಡುತ್ತೆ, ಮೂಜಿ ಸರ್ತಿ ಗೊಬ್ಬರ, ಮೂಜಿ ಸರ್ತಿ ಮದ್ದು ಕೊಡ್ತು, ಕಟಾವು ಮಾಡ್ತದೆ, ಒಬ್ಬ ಐನ ಕ್ಲೀನ್ ಮಾಡ್ತದೆ, ಮಾರ ನಮ್ಮ ಇಲ್ಲು ಕೊಂಡು ಅಂಚಿನ ವ್ಯವಸ್ಥೆ ಉಂಟು. ಅದು ಇತ್ತು ಜೋಕ್ಲೆ ಇನ ಮಾತ ಇಚ್ಚಿ ಅಣ್ಣ ಇನಿ ಮಾತೆಲ್ಲ ಮಾತೆಲ್ಲ ಸೇರಿ ಎಂಜಾಯ್ ಮಾಡ್ತೀರಿ. ಆಂಜೋಳಿಪ್ಪು, ಪೊಂಜೋಳಿಪ್ಪು, ಜೋಕ್ಲಿಪ್ಪು, ಮಾತೆಲ್ಲ ಭಗವತಿ ಅನುಗ್ರಹ ಇಪ್ಪಡ.
ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟ್
ಬಹಳ ಖುಷಿ ಆಗ್ತದೆ ಸುಳ್ಯದ ಪರಿಸರದಲ್ಲಿ ಈ ಕೆಸರು ಗದ್ದೆ ಓಟ ನಡೆಯುವಂತದ್ದು. ಕಾರಣ ಈ ಒಂದು ಸಂಸ್ಕೃತಿ ಸಂಸ್ಕಾರ ನಮ್ಮ ಕೃಷಿ ಭೂಮಿಯೊಟ್ಟಿಗೆ ಸೇರಿದಂತ ಒಂದು ಸಂಸ್ಕೃತಿ. ಅದು ಇತ್ತೀಚೆಗೆ ನಶಿಸಿ ಹೋಗುವ ಸಂದರ್ಭದಲ್ಲಿ ದಸರಾ ಉತ್ಸವ ಸಮಿತಿ ಇದನ್ನು ಆಯೋಜಿಸಿ ನಮ್ಮ ಯುವಕರಿಗೆ, ಭವಿಷ್ಯದ ನಾಗರಿಕರಿಗೆ ಕೆಸರು ಗದ್ದೆಯ ಆಟಗಳು, ಓಟಗಳು ಯಾವ ರೀತಿ ಇರ್ತದೆ ಅಂತ ಹೇಳುವಂತ ಒಂದು ಮಾಹಿತಿಯನ್ನು ಕೊಡುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಕಾರ್ಯಕ್ರಮ ಬಹಳಷ್ಟು ಯಶಸ್ವಿಯಾಗಿದೆ. ಎಲ್ಲ ಸಂಘಟಕರಿಗೂ, ಭಾಗವಹಿಸಿದಂತ ಎಲ್ಲ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ, ಮಹಿಳೆಯರಿಗೂ, ವಿಶೇಷವಾಗಿ ಮಹಿಳೆಯರಿಗೂ ಕೂಡ ಬಹಳ ಸಂತೋಷದಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಈ ಸಂಘಟನೆಯೊಂದಿಗೆ ಬಹಳ ವರ್ಷದ ಸಂಪರ್ಕ ಇರೋದ್ರಿಂದಾಗಿ ನಮಗೂ ಕೂಡ ಇದರಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗಿದೆ. ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ಬಹುಶಃ ಈ ವರ್ಷ ವಿಶೇಷವಾಗಿ ನಾವು ಆಟಿ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ಕೆಸರಿನಲ್ಲಿ ವಾಲಿಬಾಲ್ ಇರ್ಬೋದು, ಥ್ರೋಬಾಲ್ ಇರ್ಬೋದು, ಹಗ್ಗಜಗ್ಗಾಟ, ರೈನ್ ಡ್ಯಾನ್ಸ್ ಎಲ್ಲವನ್ನು ಕೂಡ ಸುಳ್ಯ ತಾಲೂಕಿನ ಎಲ್ಲರೂ ನಾವು ಆಚರಿಸ್ತಿದ್ದೇವೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದೇವೆ. ನನ್ನಷ್ಟೇ ಸುಳ್ಯದ ಎಲ್ಲರೂ ಕೂಡ ಇದನ್ನ ಎಂಜಾಯ್ ಮಾಡಬೇಕು.
ಶಾರದಾಂಬ ಸೇವಾ ಸಮಿತಿ ಮತ್ತು ಶಾರದಾಂಬ ಸಮೂಹ ಸಮಿತಿಗಳ ವತಿಯಿಂದ ಇಂದು ಕಂಡಟೊಂಜಿ ದಿನ ಕಾರ್ಯಕ್ರಮ ಇಲ್ಲಿ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ. ಕಳೆದ ವರ್ಷ ಕೂಡ ಅತ್ಯುತ್ತಮ ರೀತಿಯಾಗಿ ಮೂಡಿಬಂದಿತ್ತು. ಈ ವರ್ಷ ಕೂಡ ಅದಕ್ಕಿಂತ ಮಿಗಿಲಾಗಿ ಹೆಚ್ಚಿನ ಸಂಭ್ರಮ ಪಟ್ಟು ಅನೇಕರು ಮಂದಿ ಇಲ್ಲಿ ಸೇರಿ ಸಂಭ್ರಮ ಪಡುತ್ತಿದ್ದಾರೆ. ಮುಂದಿನ ವರ್ಷ ಕೂಡ ಇದಕ್ಕಿಂತ ಉತ್ತಮವಾಗಿ ಮೂಡಿಬರಲಿದೆ. ಈ ಬಾರಿಯ ಶಾರದಾಂಬ ಸೇವಾ ಸಮಿತಿ ವತಿಯಿಂದ ನಡೆಯುವ ಸುಳ್ಯ ಶಾರದೋತ್ಸವ ಇನ್ನೂ ಯಶಸ್ವಿಯಾಗಿ ಮೂಡಿಬರಲಿ ಅಂತ ಈ ಸಂದರ್ಭದಲ್ಲಿ ಕೇಳಿರುತ್ತೇನೆ.
ಉತ್ತಮವಾದಂತ ಒಂದು ರೀತಿಯಿಂದ ಇಲ್ಲಿ ಕೆಲವು ಸ್ಪರ್ಧೆಗಳನ್ನ ಇಟ್ಟುಕೊಂಡು ಮಕ್ಕಳ ಕೂಡ ಒಂದು ಕೆಸರಲ್ಲಿ ಯಾವ ರೀತಿ ಆಟ ಆಡುವುದು ಎನ್ನುವುದನ್ನು ಕೂಡ ತೋರಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಅಂಚಿನ ಈ ಒಂಜಿ ಕೆಸರುಡೊಂಜಿ ದಿನ ಪನ್ಪಿನ ಕಾರ್ಯಕ್ರಮ ಮಸ್ತ್ ಪೊರ್ಲು ರೀತಿ ನಡತುಂಡು. ಬಯ್ಯ ಮುಟ್ಟಲ ಒವ್ವೆ ಅಡೆತಡೆ ಒಂದು ಏರೆಗ್ಲ ಒಂಜಿ ತೊಂದರೆ ಬರಂದ ರೀತಿ ಅಪ್ಪೆ ಭಗವತಿನ ಈ ಒಂಜಿ ಸನ್ನಿಧಿ ಬಾರಿ ಪೊರ್ಲು ನಡತುಂಡು.
ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ಮತ್ತು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಶಾರದಾಂಬ ಸಮಿತಿಯವರು ಪ್ರತಿ ವರ್ಷ ಕೂಡ ವಿನೂತನವಾದಂತಹ ಬೇರೆ ಬೇರೆ ಕಾರ್ಯಕ್ರಮ ಹಾಕಿಕೊಂಡು ಬರ್ತಾ ಇದ್ದಾರೆ. ಅವರು ಮಾಡುವಂತ ಎಲ್ಲ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗ್ತದೆ. ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ಅವರೊಂದು ಸಂಘಟನೆ ಇದೆ. ಆ ಸಂಘಟನೆ ಅತ್ಯಂತ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ.
ಇವತ್ತು ಶಾರದೋತ್ಸವದ ಪ್ರಯುಕ್ತ ಈ ದಿನ ಒಂದು ಆಚರಣೆಯನ್ನು ಮಾಡಿರತಕ್ಕಂಥದ್ದು. ಎಲ್ಲ ಸಂಘಟಕರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ಗ್ರಾಮೀಣ ಒಂದು ಕ್ರೀಡೆಗಳಿಗೆ ಉತ್ತೇಜನ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಮ್ಮಲ್ಲಿ ಯುವ ಜನತೆಗೆ ಸಂಸ್ಕಾರ ಮತ್ತು ಸಂಸ್ಕೃತಿಗಳನ್ನು ಒಂದು ಅರಿತುಕೊಳ್ಳುವಂತ ಒಂದು ವ್ಯವಸ್ಥೆಯನ್ನು ಕೂಡ ಇವತ್ತು ಈ ಶಾರದೋತ್ಸವ ಸಮಿತಿಯವರು ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಜಾತಿ ಮತ ಇಲ್ಲ ಎಲ್ಲರೂ ಇಲ್ಲಿ ಬಂದು ಭಾಗವಹಿಸಿದ್ದಾರೆ. ಇಂಥ ಒಂದು ಹಳ್ಳಿಯ ಸೊಬಗಿನ ಒಂದು ಕ್ರೀಡಾಕೂಟವನ್ನು ನಗರ ಪ್ರದೇಶದಲ್ಲಿ ಮಾಡಿದಂತಹ ಶಾರದೋತ್ಸವ ಸೇವಾ ಸಮಿತಿಯವರಿಗೆ ಮತ್ತು ಎಲ್ಲ ಸಂಘ ಸಂಸ್ಥೆಯವರಿಗೆ
ಈ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಇದರ ವಿಶೇಷತೆ ಅಂತ ಹೇಳಿದ್ರೆ, ನಮ್ಮ ಸಂಘಟನೆ S6 ಅಂತ ಹೇಳಿದ್ರೆ ಸುಳ್ಯದಲ್ಲಿ 54 ವರ್ಷಗಳ ಇತಿಹಾಸ ಹೊಂದಿರತಕ್ಕಂತ ಶಾರದಾಂಬ ಸೇವಾ ಸಮಿತಿ ಅಂತ ಹೇಳಿದ್ರೆ S6 ಅಂತ ಹೇಳ್ಬೋದು. ಸುಮಾರು 54 ವರ್ಷಗಳಿಂದ ಸಮಾಜದ ವಿವಿಧ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸುಳ್ಯದ ದಸರಾ ಅಂತ ಹೇಳುವಂತದನ್ನು ಕ್ರೋಢೀಕರಣ ಮಾಡಿಕೊಂಡು ಇಲ್ಲಿಯವರೆಗೆ ಯಶಸ್ವಿಯಾಗಿ ಸಂಘಟನೆ ಮಾಡ್ತಾ ಬಂದು, ಕಳೆದ 2024ನೇ ಇಸ್ವಿಗೆ ಸುಳ್ಯದ ದಸರಾ ಇತಿಹಾಸದಲ್ಲಿ ಪ್ರಥಮ ಬಾರಿ ಕೆಸರುಗದ್ದೆ ಕ್ರೀಡಾಕೂಟವನ್ನು ಬೂಡಿನ ಈ ಗದ್ದೆಯಲ್ಲಿ ಆಯೋಜನೆ ಮಾಡಿಕೊಂಡು ಬಂದು, ಕಳೆದ ಬಾರಿಯ ಯಶಸ್ವಿಗೆ ಈ ಸತಿ ಸ್ಫೂರ್ತಿಯಾಗಿ 2025ನೇ ಇಸ್ವಿಯಲ್ಲಿ ಯಶಸ್ವಿಯಾಗಿ ನಾವು ಇವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು, ಇವತ್ತು ಬೆಳಗಿನಿಂದ ಈ ಮೈದಾನದಲ್ಲಿ ವಿವಿಧ ಗಣ್ಯಮಾನ್ಯರು ಹಾಗೂ ವಿಶೇಷ ಆಹ್ವಾನಿತ ವ್ಯಕ್ತಿಗಳ ಮುಖಾಂತರ ಹಾಗೂ ಸುಳ್ಯ ತಾಲೂಕಿನ ವಿವಿಧ ಭಾಗಗಳು.
ಕೆಸರು ಕಂಡಡೊಂಜಿ ದಿನ ಇದು ಪೊರ್ಲು ನಡ್ತೊಂದುಂಡು. ಹಾಯ್ ಬ್ರೋ, ಹೇಗೆ ಆಗ್ತದೆ ಬ್ರೋ? ಹೇಳಿ ಬ್ರೋ.
ಎಂತ ಹೇಳುದು, ಈ ಮಳೆಗೆ ಈ ಸಲ ಉಂಟಲ್ಲ, ಬಾರಿ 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 ಸಂತೋಷ ಆಗಿದೆ. ಇಷ್ಟು ಜನ ಬರುವುದು ಗೊತ್ತಿರಲಿಲ್ಲ. ಮತ್ತೆ ಇದೆಲ್ಲ ಹೊಸತಲ್ಲ ಈ ಸಲ. ಜನಗಳಿಗೆ ತುಂಬಾ ಖುಷಿ ಆಗಿದೆ. ಇದೇ ತರ ಪ್ರತಿ ವರ್ಷ ಕೂಡ ಆಗ್ಬೇಕು ಅಂತ ಹೇಳಿ ಎಲ್ಲರದ್ದು ಆಶೀರ್ವಾದ ಇರ್ತದೆ.
ಖಂಡಿತ.
ಡೋಲ್ದ ಪೆಟ್ಟಿಗೆ ಪೆಜ್ಜೆ ಪಾಡ್ಗಯೆ ಮುಟ್ಟಲದೀದು ಕೇಯಿ ತುಂಗಯೆ. ಹೇ, ಡೋಲ್ದ ಪೆಟ್ಟಿಗೆ ಪೆಜ್ಜೆ ಪಾಡ್ಗಯೆ ಮುಟ್ಟಲದೀದು ಕೇಯಿ ತುಂಬುನ ಪೊರ್ತು ಬತ್ತಡಿಯೇ. ಏ ಏ ಏ ಏ ಏ ಮೆಲ್ಲ ನೀರು ಪಾಡ್ದು ನೇಜಿನ ಪಿನ್ನ ಐಸಿರ ತೂಲೆಯೇ. ಏ ಏ ಏ ಮಿನಿ ಬೆಪ್ಪುನ ಪೊರ್ಲುನು ತೂವರೆ ಮಾತ ಸೇಲೆಯೇ.